ಚರಮಗೀತೆ. ಕಾತರಿಸಿ ಕರೆದಾಗಲೆಲ್ಲ ಕರೆವುದೇನು ಹಸು ಹಾಲು, ಕಾತರಿಸಿ ಕರೆದಾಗಲೆಲ್ಲ ಹಸು ಕರೆಯುವುದೇನು ಹಾಲು, ಅಂಬಲಿಸಿ ಬರೆದಾಗಲೆಲ್ಲ ಬರೆಯುವುದೇನು ಕವಿತೆಯ ಸಾಲು. ಕಾಡು ಮೇಡಲೆದು ಹಸು ಮೇದ ಹುಲ್ಲು ಮೆಲುಕಾಗಿ, ಕಾಡು ಮೇಡಲೆದು ಹಸು ಮೇದ ಹುಲ್ಲು ಮೆಲುಕಾಗಿ ಕೆಚ್ಚಲಿಗಿಳಿದು ಆಗಿ ಬರಬೇಕು ಹಾಲು. ಜಗವೆಲ್ಲ ಅಲೆದು ಕವಿ ಅನುಭವವನ್ನೇ ಮೆದ್ದು ಬರೆಯಬೇಕು ನಾಲ್ಕು ಸಾಲು. ಜಗವೆಲ್ಲ ಅಲೆದು ಕವಿ ಅನುಭವವನ್ನೇ ಮೆದ್ದು ಬರೆಯಬೇಕು ನಾಲ್ಕು ಸಾಲು. ಲೋಕ ವ್ಯಾಪಾರದಲ್ಲಿ ಮಾರಾಟ ಆದೀತು ಸಕ್ಕರೆಯ ನಡುವೆಯೇ ಕಲಬೆರಕೆ ಕಲ್ಲು. ಲೋಕ ವ್ಯಾಪಾರದಲ್ಲಿ ಮಾರಾಟ ಆದೀತು ಸಕ್ಕರೆಯ ನಡುವೆಯೇ ಕಲಬೆರಕೆ ಕಲ್ಲು. ಕಲ್ಲಾದ ಹೃದಯಗಳ ಕಲ್ಲು ಸಕ್ಕರೆ ಮಾಡಿ ಕರಗಿಸಲಾರದ ಕವಿತೆ ಆದೀತು ಬರಿಯ ಮಾತಿನ ಸೊಲ್ಲು. ಕಲ್ಲಾದ ಹೃದಯಗಳ ಕಲ್ಲು ಸಕ್ಕರೆ ಮಾಡಿ ಕರಗಿಸಲಾರದ ಕವಿತೆ ಆದೀತು ಬರಿಯ ಮಾತಿನ ಸೊಲ್ಲು. ಕೊನೆಯ ಭಾಗ. ಶಬ್ದ ಅರ್ಥ ನಾದಗಳಿವು ಮೂರು, ಶಬ್ದ ಅರ್ಥ ನಾದಗಳು ಇವು ಮೂರು ಕವಿತೆಗೆ ಕಂಠ ನಾಭಿ ಪ್ರಾಣಗಳೇ ಇರಬಹುದು. ಕಾವ್ಯ ಪ್ರೇಮಿಗಳ ಹೃದಯದ ನಾಡಿ ಮಿಡಿತವೇ ಆಗಿರುವ ಧ್ವನಿಯೇ ಇರದ ಕವಿತೆ. ಕಂಠ ನಾಭಿ ಪ್ರಾಣಗಳೇ ಇರಬಹುದು ಶಬ್ದಾರ್ಥನಾದಗಳು. ಕಾವ್ಯ ಪ್ರೇಮಿಗಳ ಹೃದಯದ ನಾಡಿ ಮಿಡಿತವೇ ಆಗಿರುವ ಧ್ವನಿಯೇ ಇರದ ಕವಿತೆ ಕವಿಯ ಪಾಲಿಗೆ ಆದೀತು ತನ್ನ ಸಾವನ್ನು ಕುರಿತು ತಾನೇ ಬರೆದ ಚರಮಗೀತೆ. ಧನ್ಯವಾದ.